मल्लिकगन्धवं वो सखी।
ಇವತ್ತು ನಾನು ಪಿರಮಿಡ್ ವ್ಯಾಲಿಗೆ ಹೋಗ್ತಿದ್ದೀನಿ ಬೆಂಗಳೂರಿಂದ, ಇಲ್ಲಿ ಕೆಂಗೇರಿಂದ ಪಿರಮಿಡ್ ವ್ಯಾಲಿಗೆ. ನಾನು ತೋರಿಸ್ತೀನಿ ನಿಮಗೆ ಏನು ಅಂತ ಹೇಳಿ. ಇವಾಗ ತಾನೇ ಬೈಕ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿ ಹೋಗುವಾಗ ನಿಮಗೆ ಏನಂತ ಹೇಳ್ತೀನಿ. ಕೆಂಗೇರಿಂದ ಎಲ್ಲ ಪಿರಮಿಡ್ ವ್ಯಾಲಿಗೆ ಹೋಗ್ತಿದ್ದೀನಿ ಇವತ್ತು, ನೋಡೋಣ ಏನಾಗುತ್ತೆ. ಸ್ನೇಹಿತರೆ, ಬಂದ್ವಿ ಪಿರಮಿಡ್ ವ್ಯಾಲಿಗೆ. ನಾನು ಬಂದೆ ಇವಾಗ ಜಸ್ಟ್ ಇಳ್ಕೊಂಡೆ. ಇಳಿದಾದ್ಮೇಲೆ ಇಲ್ಲೊಂದು 20 ರೂಪಾಯಿ ಫೈನ್ ತಗೊಂತಾರೆ ಬೈಕ್ ಪಾರ್ಕಿಂಗ್ಗೆ. ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡಿದ್ದೀನಿ ನೋಡಿ, ಇದು ನಂದು ಪಾರ್ಕಿಂಗ್ ಆದಮೇಲೆ ಇನ್ನು ನೆಕ್ಸ್ಟ್ ಒಳಗಡೆ ಹೋಗ್ಬೇಕು ಏನಂತ ಹೇಳಿ. ಹೋದ್ಮೇಲೆ ಇನ್ನೂ ತೋರಿಸ್ತೀನಿ ನಿಮಗೆ ಏನು ಅಂತ. ಸ್ನೇಹಿತರೆ, ಇದು ಪಿರಮಿಡ್ ವ್ಯಾಲಿಗೆ ಇಲ್ಲಿ ಬಂದೆ. ಪಿರಮಿಡ್ ವ್ಯಾಲಿ ಇಲ್ಲಿ ಬಂದಾದಮೇಲೆ ಇಲ್ಲಿ ಒಳಗಡೆ ಏನೇನಿದೆ ಅಂತ ಬಂದರೆ, ಇದು ಸ್ಟಾರ್ಟಿಂಗ್ ಎಂಟ್ರಿ ಇದು. ಅಲ್ಲಿಂದ ಬಂದೆ ಇವಾಗ. ಈ ಸ್ಟಾರ್ಟಿಂಗ್ ಒಂದು ಗುಂಡಿ ಥರ ಇದೆ ಇಲ್ಲಿ ನೀರಿಂದ ಇದು. ಅದಾದಮೇಲೆ ಒಳಗಡೆ ಎಲ್ಲ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಭಾಳ ಒಂದು ಬಿದಿರಿದೆ. ಬಿದಿರು ಅಂದರೆ ಹಳ್ಳಿ ಕಡೆ ಇರುತ್ತಲ್ವ ಬಿದಿರಿನ ಮರಗಳು, ಅದಿದೆ. ಅದಾದಮೇಲೆ ಚೆನ್ನಾಗಿದೆ, ಹಳ್ಳದ ಥರ ಇದೆ. ನಾನು ಹಿಂಗೆ ವಾಕಿಂಗ್ ಮಾಡ್ತಾ ವಿಡಿಯೋ ಇದು ಮಾಡ್ತಾಯಿದ್ದೀನಿ. ಫುಲ್ ಮಾಡೋಕ್ಕೆ ಕವರ್ ಸರಿಯಾಗಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಚಲನ್ ಥರ ಇದೆ, ಚಾನಲ್ ಥರ. ಈ ಕೆರೆ ಇದೆ ಒಳಗಡೆ ಒಂದು ಕೆರೆಯಲ್ಲಿ ಬೋಟ್ ಓಡಿಸೋದೆಲ್ಲ ರೈಡಿಂಗ್ ಎಲ್ಲ ಇದೆ. ಇಲ್ಲಿ ಮರಗಳಿದಾವೆ ಇಲ್ಲೆಲ್ಲ. ಇದು ಒಳಗಡೆ ಏನಿದೆ, ವಾಶ್ರೂಮ್ ಇದೆ ಇಲ್ಲಿ ಜೆಂಟ್ಸ್ಟು. ಎಂಟ್ರೆನ್ಸಲ್ಲಿ ಈ ಕಡೆ ವಾಶ್ರೂಮ್ ಇದೆ, ವಾಶ್ರೂಮ್ ಫೆಸಿಲಿಟೀಸ್ ಎಲ್ಲ ಇದೆ. ಇದಾದಮೇಲೆ ಇಲ್ಲಿ ಕೆರೆ ಇದೆ ನೋಡಿ, ಇಲ್ಲಿ ಬೋಟು ಅದೆಲ್ಲ ಇದೆ ಆಯಿತಾ. ಇಲ್ಲಿ ಬೋರ್ಡ್ ಇದೆ ಯಾವ್ಯಾವ ಕಡೆ ಹೋಗಬೇಕು ಅಂತೇಳಿ, ನೋಡ್ಕೊಂಡು ಅದ್ರ ಮುಂದೆ ಹೋಗ್ಬೋದು ನಾವು, ಏನಾಗುತ್ತೆ ಏನಂತ ಹೇಳಿ. ಇದೇ ಮೇಜರಾಗಿ ಇದೇ ಪಿರಮಿಡ್ ವ್ಯಾಲಿ. ಒಳಗಡೆ ಹೋಗಬೇಕು ಇನ್ನು. ಇದು ಸೈಡಿಂದ ನಾವು ವಿಡಿಯೋ ಮಾಡ್ತಿರೋದು. ಇದು ಪಿರಮಿಡ್ ವ್ಯಾಲಿ ಅಂದರೆ ಮೇನ್ ಇದೆ. ಇದು ಸರೌಂಡ್ ಒಂದು ಬಾರ್ಡ್ರ್ ಇರುತ್ತಲ್ವ, ಅಲ್ಲಿ ಒಳಗಡೆ ಕವರ್ ಮಾಡ್ಕೊಂಡು ಒಂದು ಶೂಟ್ ಮಾಡ್ತಿದ್ದೀನಿ. ಮೇಜರಾಗಿ ಪಿರಮಿಡ್ ವ್ಯಾಲಿ ಅಂದರೆ ಇದೆ ಮೇಜರಾಗಿ.
ಮೆಡಿಟೇಷನ್ ಮಾಡತ್ತಿಲ್ಲ.
ಸ್ನೇಹಿತರೆ, ಇದು ಒಳಗಡೆ ಇದು ಬ್ರಿಡ್ಜ್ ಇದು. ಅದ್ರ ಒಳಗಡೆ ಇದು ಪಕ್ಕ ಇಲ್ಲೇ ಮೆಡಿಸಿನ್ ಮಾಡೋದು. ಇದ್ರ ಪಕ್ಕದಲ್ಲೇ ಒಂದು ಕೆರೆ ಇದೆ, ಚೆನ್ನಾಗಿದೆ. ಸೇತುವೆ ಥರ ಚಿಕ್ಕದು ಬ್ರಿಡ್ಜ್ ಥರ ಇದೆ. ಅಲ್ಲೆಲ್ಲ ಜನ ಕೂರ್ಬೋದು, ಪಾರ್ಕ್ ಥರ. ಆ ಕಡೆಯಿಂದ ಈ ಕಡೆ ಹೋಗಿ ಚೆನ್ನಾಗಿ ಮಾಡಿದ್ದಾರೆ ಇದೊಂದು. ಸ್ನೇಹಿತರೆ, ಇದು ಕ್ಯಾಂಟೀನು.
ಊಟ ಮಾಡ್ಕೊಬಂದ್ವಿ, ಊಟ ಚೆನ್ನಾಗಿದೆ. ಅದು ಹಿಂದ್ಗಡೆ ಕಾಣ್ತಿದೆಯಲ್ಲ ಅದೇ ಊಟ, ಫ್ರೀ ಊಟ ಇದೆ ಮಧ್ಯಾಹ್ನ. ಇಲ್ಲಿ ಚೆನ್ನಾಗಿ ಊಟ ಕೊಡ್ತಾರೆ. ಏನು ಪಲ್ಯ, ಚಪಾತಿ, ಮಜ್ಜಿಗೆ ಎಲ್ಲ ಇರುತ್ತೆ. ಊಟ ಮಾಡ್ಬೋದು ಇಲ್ಲಿ. ನಾವಿನ್ನೂ ಇಲ್ಲೇ ಇದ್ದೀವಿ. ಈಗ ಸ್ವಲ್ಪ ಹೊತ್ತಾಯ್ತು ಊಟ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹೋಗೋದಾಯಿತು. ಊಟ ಇದೆ, ಏನು don't worry, ಅದ್ರಾಗ ಏನು ತೊಂದರೆ ಇಲ್ಲ. ಇದು ಕೆರೆ, ಇಲ್ಲಿ ಬೋಟು ಇದಿದೆ ಸ್ನೇಹಿತರೆ. ಇಲ್ಲಿ ಬೋಟೆಲ್ಲ ಆಡ್ತಿದ್ದಾರೆ. ಇದು ಫುಲ್ಲು ಬೋಟು. ಪರ್ ಬೋಟಿಗೆ ಒಂದು ಒಬ್ಬರಿಗೆ ಒಂದು ಹೆಡ್ಡಿಗೆ 200 ಬೋಟಲ್ಲಿ ಹೋಗಿ ಬರೋಕ್ಕೆ. ಇದೆ ಕೆರೆ, ಹೋಗ್ಬೋದು ನೋಡಿ. ಅಲ್ಲೆಲ್ಲ ಹೋಗ್ತಿದ್ದಾರೆ, ಈ ಥರ ಹೋಗ್ಬೋದು. ಹೋಗ್ಲದವ್ರು ಇಲ್ಲ. ಜಾಕೆಟ್ ಎಲ್ಲ ಕೊಡ್ತಾರೆ ಹಾಕೋಣಕ್ಕೆ, ಬಿದ್ದರೆ ಎದ್ದು ಬರ್ಬೋದು, ಹೋಗಲ್ಲ, ಏನು ತೊಂದರೆ ಏನಾಗಲ್ಲ. ಪಿರಮಿಡಿಗೆ ಹೋಗಿ ಬಂದ್ವಿ, ಆಗಲೇ ತೋರಿಸಿದ್ನಲ್ಲ ನಿಮಗೆ ಪಿರಮಿಡ್ ಹೇಗಿದೆ ಅಂತ. ನಾವು ಇಲ್ಲಿ ಈ ರೀತಿ ಬಂದು ಈಗ ಊಟ ಮಾಡ್ಕೊಂಬಂದು ಇದೇ ಪಿರಮಿಡ್ ನೋಡಿ. ನಮ್ಮ ಗೌತಮ್ ಬುದ್ಧನ ಸ್ಟ್ಯಾಚು ಇದೆ ನೋಡಿ, ಸ್ಟ್ಯಾಚು ಇದೆ ಅಲ್ಲಿ. ಸ್ಟ್ಯಾಚುಯಿಂದ ಹಿಂದ್ಗಡೆ ಇರೋದೇ ಪಿರಮಿಡ್. ಆಗಲೇ ತೋರಿಸಿದ್ನಲ್ಲ, ಇಲ್ಲಿಂದ ಸ್ಟ್ರೈಟ್ ಮೇಲ್ಗಡೆ ಕಾಣ್ತಿದೆ ನೋಡಿ ಪಿರಮಿಡ್ಡು. ಅದಾದಮೇಲೆ ಸ್ಟ್ರೈಟ್ ಹಿಂಗೆ ಹೋದರೆ ಒಳಗಡೆ ಪಿರಮಿಡ್ ಎಂಟ್ರಿ. ಅಲ್ಲಿ ಧ್ಯಾನ ಮಾಡ್ಬಿಟ್ಟು ಆಮೇಲೆ ವಾಪಸ್ ಬರ್ಬೋದು. ಅಲ್ಲಿ ಒಳಗಡೆ ಎಲ್ಲ ಶಾಪ್ ಇದೆ, ನಿಮ್ಗೆ ಬೇಕಾಗಿರೋ ಐಟಮ್ಗಳು ಅವೆಲ್ಲ, ಮನೆ ಹೋಮ್ ಮಟೀರಿಯಲ್ಸ್ ಸಮ್ ಐಟಮ್ಸ್ ಇದಾವೆ ಅಲ್ಲಿ, ಬುಕ್ಸ್ ಇದಾವೆ.